ಜೈ ಜೈ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ ಮಕರಕುಂಡಲಧರ ಪಾಂಡುರಂಗ ರುಕುಮಾಯಾಧವ ಪಾಂಡುರಂಗ ನೀಲಶರೀರ ಪಾಂಡುರಂಗ ಕಲಾಂತಕಪ್ರಿಯ ಪಾಂಡುರಂಗ ಸರಸಿಜವರದ ಪಾಂಡುರಂಗ ಕರಿರಾಜವರದ ಪಾಂಡುರಂಗ ವನಜಾಲೋಚನ ಪಾಂಡುರಂಗ ವನಜಾಸನನುತ ಪಾಂಡುರಂಗ ಕಟಿಕರದ್ವಯ ಹರೆ ಪಾಂಡುರಂಗ ಕಟಿಲಾಂತಕ ಹರೆ ಪಾಂಡುರಂಗ ಪಾವನ ಚರಣ ಪಾಂಡುರಂಗ ಭಾವಜಪಿತನೆ ಪಾಂಡುರಂಗ ಮಣಿಮುಕುಟಧರ ಪಾಂಡುರಂಗ ಫಣಿಪತಿಶಯನ ಪಾಂಡುರಂಗ ಸಿರಿವತ್ಯಾಂಕಿತ ಪಾಂಡುರಂಗ ದುರಿತವಿದೂರ ಪಾಂಡುರಂಗ ವನಮಾಲಾಂಕಿತ ಪಾಂಡುರಂಗ ವಾತಾತ್ಮಜನುತ ಪಾಂಡುರಂಗ ಖಗಪತಿ ರೂಪ ಪಾಂಡುರಂಗ ಜಗದೋದ್ಧಾರ ಪಾಂಡುರಂಗ ಪಂಡರಪುರಾಧಿಪ ಪಾಂಡುರಂಗ ಪುಂಡರೀಕವರ ಪಾಂಡುರಂಗ ಮೀನಶರೀರ ಪಾಂಡುರಂಗ ದೀನಮಂದಾರ ಪಾಂಡುರಂಗ ಸೂಕರರೂಪ ಪಾಂಡುರಂಗ ಶ್ರೀಕರಸೇವಿತ ಪಾಂಡುರಂಗ ನರಕಂಠೀರವ ಪಾಂಡುರಂಗ ನರಕಾಂತಕ ಹರೆ ಪಾಂಡುರಂಗ ವಾಮನವೇಷ ಪಾಂಡುರಂಗ ಸಾಮಗಾನಪ್ರಿಯ ಪಾಂಡುರಂಗ ಕ್ಷೇತ್ರಕುಲಾಂತಕ ಪಾಂಡುರಂಗ ಧಾತ್ರೀರಮಣ ಪಾಂಡುರಂಗ ರಾಮಚಂದ್ರ ಹರೆ ಪಾಂಡುರಂಗ ಕಾಮಿತಫಲದ ಪಾಂಡುರಂಗ ತೇಜಿಯ ನೇರಿದ ಪಾಂಡುರಂಗ ಸೋಜಿಗ ಪುರುಷನೆ ಪಾಂಡುರಂಗ ಗಾನ ವಿನೋದಿ ಪಾಂಡುರಂಗ ಭಾನುಪ್ರಕಾಶ ಪಾಂಡುರಂಗ ಸುರನರವಂದಿತ ಪಾಂಡುರಂಗ ಸುರಭಿನಿವಾಸ ಪಾಂಡುರಂಗ ಮಾರುತಿದಾಯಕ ಪಾಂಡುರಂಗ ಭಕುತಾ ಪೋಷಣೆ ಪಾಂಡುರಂಗ ಅಗಣಿತ ಗುಣಗಣ ಪಾಂಡುರಂಗ ತ್ರಿಗುಣಾತೀತ ಪಾಂಡುರಂಗ ಚಂದ್ರಭಾನನುತ ಪಾಂಡುರಂಗ ಚಂದ್ರಮೌಳಿಹಿತ ಪಾಂಡುರಂಗ ಸುರನರಜನಕ ಪಾಂಡುರಂಗ ಸುರಮುನಿ ಸನ್ನುತ ಪಾಂಡುರಂಗ ಜ್ಞಾನಿಗಳ ರಸ ಪಾಂಡುರಂಗ ದಾನವಾಂತಕ ಪಾಂಡುರಂಗ ಭಾಸುರಾಂಗ ಪಾಂಡುರಂಗ ಭವಸುರ ಪಂಡಿತ ಪಾಂಡುರಂಗ ಅಷ್ಟಕ ಪ್ರಿಯ ಪಾಂಡುರಂಗ ಸೃಷ್ಟಿಗೊಡೆಯ ಶ್ರೀ ಪಾಂಡುರಂಗ ಸರ್ವವ್ಯಾಪಕ ಪಾಂಡುರಂಗ ಊರ್ಮಿರಮಣ ಪಾಂಡುರಂಗ ಜೀವನಿಯಾಮಕ ಪಾಂಡುರಂಗ ಜೀವೋತ್ತಮನುತ ಪಾಂಡುರಂಗ ಲೋಕನಾಯಕ ಪಾಂಡುರಂಗ ನಾಕಾಧಿಪನುತ ಪಾಂಡುರಂಗ ವೇದವಿದ್ಯೆ ವಿಭೋ ಪಾಂಡುರಂಗ ಬೋಧನಾಯಕ ಪಾಂಡುರಂಗ ಯೋಗಿರಾಜಸುತ ಪಾಂಡುರಂಗ ಭಾಗವತ ಪ್ರಿಯ ಪಾಂಡುರಂಗ ಪುರಾಣ ಪುರುಷ ಪಾಂಡುರಂಗ ಕರುಣಿಗಳ ರಸ ಪಾಂಡುರಂಗ ಪಾಪನಾಶಕ ಪಾಂಡುರಂಗ ತಾಪತ್ರಯ ಹರೆ ಪಾಂಡುರಂಗ ಧರ್ಮಸ್ಥಾಪಕ ಪಾಂಡುರಂಗ ಕರ್ಮಾಧಿಪತೆ ಪಾಂಡುರಂಗ ಕಪಿಲಾವತಾರ ಪಾಂಡುರಂಗ ಕಪಟನಾಟಕ ಪಾಂಡುರಂಗ ಆದಿರಹಿತ ಹರೆ ಪಾಂಡುರಂಗ ಬಾದರಾಯಣ ಪಾಂಡುರಂಗ ನೊಂದೆನು ಭವದೊಳು ಪಾಂಡುರಂಗ ಮುಂದಿನ ದಾರಿಯೇನೋ ಪಾಂಡುರಂಗ ಎಷ್ಟು ಮಹಿಮೆಯೋ ಪಾಂಡುರಂಗ ಎಷ್ಟು ಪೊಗಳಲೋ ಪಾಂಡುರಂಗ ಕಷ್ಟವ ಬಿಡಿಸೋ ಪಾಂಡುರಂಗ ಇಷ್ಟದಾಯಕ ಪಾಂಡುರಂಗ ಜನಿಸಲಾರೆನೋ ಪಾಂಡುರಂಗ ಜನುಮ ನೀಗಿಸೋ ಪಾಂಡುರಂಗ ನಿನ್ನ ನಂಬಿಹೆನೋ ಪಾಂಡುರಂಗ ಘನ ಮಹಿಮಾನೇ ಪಾಂಡುರಂಗ ನೀನೇ ಗತಿಯೋ ಪಾಂಡುರಂಗ ದೀನವತ್ಸಲನೆ ಪಾಂಡುರಂಗ ಬೇಡುವೆ ನಾನು ದಿನ ಪಾಂಡುರಂಗ ನೀಡೋ ನಿನ್ನ ಪಾದ ಪಾಂಡುರಂಗ। ಜಯ ಮಂಗಳ ಹರೆ ಪಾಂಡುರಂಗ ಶುಭ ಮಂಗಳ ಹರೆ ಪಾಂಡುರಂಗ। ದೋಷ ದೂರ ಹರೆ ಪಾಂಡುರಂಗ ಶಿವಕೇಶವ ಪಾಂಡುರಂಗ। ಜೈ ಜೈ ವಿಠಲ ಪಾಂಡುರಂಗ ಜಯ ಹರೆ ವಿಠಲ ಪಾಂಡುರಂಗ। ಜೈ ಜೈ ವಿಠಲ ಪಾಂಡುರಂಗ ಜಯ ಹರೆ ವಿಠಲ ಪಾಂಡುರಂಗ। ಜಯ ಹರೆ ವಿಠಲ ಪಾಂಡುರಂಗ ಜಯ ಹರೆ ವಿಠಲ ಪಾಂಡುರಂಗ।